ನೋಡಿ ಗೈಸ್, ಬೇಗ ತಿಂದ್ಬಿಟ್ಟು ನೋಡಿ ಗೈಸ್ ಹೆಂಗ ಆಡ್. ಮತ್ತೆ ಬಿಸಿ ಮಾಡಿ ಹಾಕೊಟ್ಟಿದ್ದೀನಿ, ತಣ್ಣಗಾಗೈತೆ ಅಂತ ಹೇಳ್ತಾ ಇದ್ದಾರೆ. ಬಾಪ್ ಕಟಿಂಗ್ ನೋಡಿ ಹೆಂಗೆ ಕಾಣ್ತಾರೆ. ಕುಡಿ ಒಂದೇ ಸಲ ಎತ್ತು ನೋಡೋಣ ತಣ್ಣಗಾಗಿದ್ರೆ.
ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಾವು ಇವಾಗ ನಾನು ಗಾನವಿ ವಿಜಯ್ ಒಂದೇ ಒಂದು ಲೈಕ್ ಮಾಡಿ ವಿಡಿಯೋನ ಫೋನ್ ನೋಡಿ ಸ್ಕಿಪ್ ಮಾಡಲೇ.
ಎಲ್ಲ ಲೈಕ್ ಮಾಡಿ ಗೈಸ್, ಎಲ್ಲ ಲೈಕ್ ಮಾಡೋದೇ ಮರ್ತೋಗ್ಬಿಟ್ಟಿದ್ರೆ. ಒಂದು 100 ಲೈಕ್ಸ್ ಬರ್ತಿದ್ದು ಮುಂಚೆಲ್ಲ, ಇವಾಗ ಒಂದು 20-30 ಲೈಕ್ಸ್ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಈ ವಿಡಿಯೋಗೆ 100+ ಲೈಕ್ಸ್ ಬರಲಿ. ಪ್ಲೀಸ್ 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 ಲೈಕ್ ಮಾಡಿ. ಸೊ ಇವತ್ತು ಆ ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸಂಜೆ ಆಗಿದೆ. ನಾನು ಡ್ಯೂಟಿ ಮುಗಿಸ್ಕೊಂಬಂದು ಇವಾಗಿನ ಜಸ್ಟು ನಮ್ಮ ನವಿಯವರು ಪಾಪು ಎಲ್ಲ ರೆಡಿಯಾಗಿ ನಿಂತಿದ್ದಾರೆ, ಹೋಗೋಣ ಅಂತ ಹೊರಟಿದ್ವಿ ಇವಾಗ.
ಇನ್ನೂ ಕಡೆ ಕಾರ್ತಿಕ ಮುಗ್ದಿಲ್ಲ, ಅಂದರೆ ಸೋಮವಾರ ಮುಗ್ದಿದೆ.
ಕಡೆ ಕಾರ್ತಿಕ್ ಸೋಮವಾರ ಹ್ಞೂ
ಇನ್ನೇನು ಮುಗಿಯೋ ಟೈಮು.
ಹ್ಞೂ
ರಾತ್ರಿ ಸಂಜೆ ಹೋಗ್ತಾ ಇದ್ವಿ. ಅವ್ರ ಡ್ಯೂಟಿಯಿಂದ ಬೆಳಗ್ಗೆನೇ ಹೋಗ್ಬೇಕಾಯ್ತು. ಡ್ಯೂಟಿ ಮುಗಿಸ್ಕೊಬರೋದು ಆಗುತ್ತಲ್ಲ, ರಜೆ ಹಾಕ್ಬಿಟ್ಟು ಹೋಗಲ್ಲ, ಸಂಜೆ ಹೋಗ್ತಾ ಇದ್ವಿ.
ಹ್ಞೂ
ಹೆಂಗಿರೋ ಟೈಮ್ ಅಂತ ಹ್ಞೂ.
ಹ್ಞೂ ಇಷ್ಟೊತ್ತಿನಲ್ಲಿ ದೇವಸ್ಥಾನ ಎಲ್ಲ ಓಪನ್ ಇರ್ತಾವಲ್ಲ, ಅದರಿಂದ ಹೋಗ್ಬಿಟ್ಟು ಬರ್ತೀವಿ. ಹೋಗೋಣ
ಆಮೇಲೆ ಬೆಳಗ್ಗೆ ಹೊತ್ತು ನಾವು ಮಕ್ಳು ಇಟ್ಕೊಂಡು ನಾವು ಅಷ್ಟೊತ್ತಿಗೆ ಎರಡು ಎದ್ಬಿಟ್ಟು ಹೋಗ್ತೀವಿ ಅನ್ನೋಕ್ಕಾಗಲ್ಲ. ಹೋಗೋದೇ ಪ್ರತಿ ಸಲ ನಾವು ಬರ್ತಡೇಗಾಗಲಿ 12 ಗಂಟೆಗೆ ಹೋಗ್ತೀವಿ, ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ.
ಮಧ್ಯಾಹ್ನದ ಹೊತ್ತು.
ಹಂಗಾಗ್ಬಿಡುತ್ತೆ. ಬೆಳಗ್ಗೆ ಹೊತ್ತು ಹೋಗಲ್ಲ, ನಾವೇನಿದ್ರು ಸಂಜೆ ಹೊತ್ತು ಹೋಗೋಕ್ಕಾಗ್ತಿರೋದು.
ಹಾಯ್ ಮಾಡು ಮಗನೇ.
ಮಕ್ಳು ಊಟಕ್ಕಿಂತ ಮೊದಲು ಬೆಳಗ್ಗೆನೆ ಹೋಗೋಗು ತಾನೆ.
ಹ್ಞೂ ಪಪ್ಪಿ ಕೊಡು,
ಹಿಂಗೆ ಕೊಡಬೇಕು.
ಕೊಡು ಪಪ್ಪಿ ಕೊಡು.
ಇದು ದಿವಂಗೆ ಅಂತ ತರಿಸಿದ್ದು ಟೋಪಿ, ಇವನಿಗೆ ಯೂಸ್ ಇಲ್ಲ, ಹಾಕೋತಿರ್ಲಿಲ್ಲ.
ಹ್ಞೂ ಇವನಿಗೆ ಯೂಸ್ ಆಯ್ತೈತಿ.
ಇವತ್ತೇನೋ ಹಾಕಣೈತೆ ಖುಷಿಯಿಂದ ಅಷ್ಟೇ. ಎಲ್ಲೊಂದು ಸ್ವಲ್ಪ ಹೊತ್ತು ಅಷ್ಟೇನೆ, ಅದನ್ನು ತೆಗ್ದು ಬಿಸಾಕ್ತವೆ.
ಹ್ಞೂ ಬನ್ನಿ ಹೋಗೋಣ.
ಪಾಪುನಲ್ಲಿ ಇದ್ನಲ್ಲ ಅವಾಗ ನಾವು ಅಪ್ಪಂಗೆ ಟೋಪಿ ತಗೋಬ ಅಂದ್ರೆ ಇಷ್ಟು ದೊಡ್ಡ ತಗೊಂಡಿತ್ತು.
ಹ್ಞೂ
ಅವ್ನ ತಲೆ ಇಷ್ಟೇ ದಪ್ಪ ಐತಿ ಅವಾಗ ಪಾಪುನಲ್ಲಿ, ಇಷ್ಟು ದೊಡ್ಡ ತಗೊಂಡಿತ್ತು ಗೊತ್ತಾ.
ದೊಡ್ಡನಾದಾಗ ಯೂಸ್ ಆಗುತ್ತೆ ಅಂತ ತಂದೈತಿ.
ಮುಂದಕ್ಕೆ ಯೂಸ್ ಆಗ್ಲಿ ಅಂತ ತಗೊಂಡಿತ್ತು. ಅವ್ನು ಇಷ್ಟುದ್ದ, ಅವ್ನು ಇಷ್ಟುದ್ದ ಆಗಿ ಇವ್ನು ಹಿಂಗೂ ಆಯ್ತೈತೆ.
ಪೂಜೆ ಮಾಡಿ ಹೊರಟಿದ್ದಾರೆ ನಮ್ಮ ನವಿಯವರು. ಹ್ಞೂ ಓಕೆ ಹೋಗೋಣ. ಗಾಯ ತೋರಿಸ್ತಾ ಇದ್ದಾನೆ.
ಆಮೇಲೆ ತುಂಬಾ ಜನ ಫಸ್ಟಿಂದ ನೋಡ್ತಿರೋರು ಕಳ್ಸದ ಬಗ್ಗೆ ಕೇಳಕ್ ಹೇಳ್ತೀರಾ, ಫಸ್ಟೇ ಹೇಳ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅರ್ಶಿನ ಎಲ್ಲ ಹಾಕ್ತಿದ್ನಲ್ಲ, ಇವಾಗ ಆಗ್ತಾಯಿಲ್ಲ ಗೈಸ್. ಅಷ್ಟರ ಅರ್ಶಿನ ಎಲ್ಲಾನು ಬಿಟ್ಬಿಟ್ಟಿದ್ದೀನಿ. ಅರ್ಶಿನ ಬರೀ ಅರ್ಶಿನ ಕುಂಕುಮ ಚೂರು ಚೂರು ಹಾಕ್ತಿದ್ದೀನಿ.
ಅರ್ಶಿನ ಹಾಕಿದ್ರೆ ಒಡೆದೋಗ್ತೈತೆ ಬಿಸಿಗೆ, ಮೇಲ್ಗಡೆ ಕಾವು ಜಾಸ್ತಿ ಅಲ್ಲ.
ಹಾಂ, ಒಡೆದೋಗುತ್ತೆ. ಆಮೇಲೆ ಕಾವಿಗೆ ಜಾಸ್ತಿ ಅದು ಒಡೆದೋದಂಗೆ ಸೀಲ್ ಬಿಡ್ಕೊಳಂಗಾಗುತ್ತೆ. ಆ ಥರ ಸೀಲ್ ಬಿಡ್ಬಾರ್ದು. ಮತ್ತೇನೆ ಆ ಥರ ಹಾಕ್ಬೇಕಾದ್ರೆ ಆ ಥರ ಒಡೆದೋಗಿತ್ತಲ್ಲ, ಅವಾಗ ನಮ್ಮ ಮನೆಯವ್ರಿಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು.
ಹ್ಞೂ
ಅದರಿಂದ ಏನು ಅದರಿಂದ ಪ್ರಾಬ್ಲಮ್ ಆಗ್ತೈತೆ ಅಂತ ಚೇಂಜ್ ಮಾಡಿದ್ದೀನಿ ಆ ರೀತಿ.
ಏನು ಗೊತ್ತಾ, ಇದು ಮೋಲ್ಡ್ ಅಲ್ವಾ, ಬೇಸಿಗೆಯಲ್ಲಂತೂ ಪ್ರತಿ ವಾರ ಚೇಂಜ್ ಮಾಡುವ ಕಾಯಿ ನಾವು, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ.
ಹಾಂ, ಅರ್ಶಿನ ಹಾಕಿದ್ರೆ ಏನಾಗುತ್ತೆ, ಬಿಡಕ್ ಬಿಡ್ಕೊಳತ್ತೆ ಹಿಂಗೆ, ಆ ಥರ ಆಗ್ಬಿಡುತ್ತೆ.
ಏನು ಮಗನೇ? ಹಾಂ,
ಕೆಳಗಡೆ ಇದ್ದಿದ್ದಾಗ, ಆ ಮನೇಲಿ ಇದ್ದಾಗ ಕೆಳಗಡೆ ಇದ್ದಾಗ ಆ ಥರ ಏನೂ ಆಗ್ತಿರ್ಲಿಲ್ಲ. ಈ ಮನೆಗೆ ಬಂದ್ಮೇಲೆ ಅದು ಈ ಮನೆಗೆ ಬಂದು ಎಷ್ಟೋ 2 ವರ್ಷ ಆದ್ಮೇಲೆ ಈ ಥರ ಆಗೋದು.
ಬೇಸಿಗೆಯಲ್ಲಿ ಮಾತ್ರ ಹಂಗಾಗುತ್ತೆ ಕಣೆ, ಯಾವಾಗಲೂ ಹಂಗಾಗಲ್ಲ, ಬೇಸಿಗೆ ಟೈಮಲ್ಲಿ ಹಂಗಾಗುತ್ತೆ.
ಅದರಿಂದ ಆ ಥರ ಅರ್ಶಿನ ಹಾಕ್ತಿಲ್ಲ ಗೈಸ್ ನಾನು ಇವಾಗ.
ಸೊ ಫೈನಲಿ ದೇವಸ್ಥಾನದಿಂದ ಬಂದು ಗೈಸ್, ನಮ್ಮ ನವಿಯವ್ರು ನೋಡಿ ನೋಡ್ಕೊತಾ ಇದ್ದಾರೆ ಅವ್ರು ಮೂತಿನ.
ತೋರ್ಸು.
ಇಲ್ಲೆಲ್ಲ ಹಾಕಾಯ್ತು ನಮ್ಮ.
ನೀವೇ ಮಾಡಿರೋದು.
ಖುಷಿ ನೋಡಿ, ಖುಷಿ.
ಯಪ್ಪ, ಜಾರ್ದ ಕೂತವನೆ.
ಖುಷಿ. ದಿವಿತ್ನ ಯಾರು ಎತ್ಕೊಳ್ಳಲ್ಲ ಇವಾಗ ಪಾಪ.
ಎತ್ಕೋತೀನಿ ಇವನ್ನ, ನೀವು ಎತ್ಕೊಂಡ್ರೆ ನಾನು ಅವನ್ನ ಎತ್ಕೋತೀನಿ.
ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತಲ್ಲ, ನಡೀರಿ ಹೋಗೋಣ. ಆದರೆ ಬೇಗ ದರ್ಶನ ಆಯಿತು. ಹಂಗೆ ಒಂದು ಮರ ಖಾಲಿಯಾಗಿ ಒಡೆದೋಗೈತೆ ಅಂತ ತಗೊಂಬಂದರು ನಮ್ಮ ನವಿ.
ನೋಡಿ ಗಾಯ್ಸ್, ಬೆಳಗ್ಗೆ 8 ಗಂಟೆಗೆ ಟಿಫನಿಗೆ ಬಂದಿದ್ದಾರೆ. ನಮ್ಮ ಮಗ ತಿನ್ಸು ಅಂತ ಹಿಂಸೆ ಕೊಡ್ತಾ ಇದ್ದಾನೆ.
ಸುಟ್ಟು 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 ಸುಟ್ಟ.
ಟೈಮು 8:15 ಆಗಿದೆ.
ನಿನ್ನೆ ವ್ಲಾಗ್ ಮಾಡ್ತಾ ಇದ್ದೆ ಗೈಸ್, ಸಿಕ್ಕಾಪಟ್ಟೆ ನೆಲ ತಲೆನೋವು ನನಗಂತ, ಹಂಗೆ ಮಲ್ಕೊಂಬಿಟ್ಟೆ. ಬೇಗ ಮಲ್ಕೊಂಬಿಟ್ಟೆ. ನಮ್ಮ ನವಿ ವ್ಲಾಗೇ ಮಾಡಿಲ್ಲ.
ಹಾಂ, ಎಲ್ಲರೂ ಬೇಗ ಮನಿಕೊಂಡು ವ್ಲಾಗ್ ಮಾಡಲಿಲ್ಲ.
ದೇವಸ್ಥಾನದಿಂದ ಬಂದ ತಕ್ಷಣ ತಿನ್ಕೊಂಡು ಮಲ್ಕೊಂಬಿಟ್ರು. ಸಿಕ್ಕಾಪಟ್ಟೆ ತಲೆನೋವು ಯಾಕೋ ಗೊತ್ತಿಲ್ಲ.
6:30ಗೆ ಹೋದಲ್ಲ, ಅವಾಗಲೇ ಇದ್ದಿದ್ದಾರೆ ಅಣ್ಣವ್ರು.
ಹೌದಾ?
ಹ್ಞೂ, ಎದ್ದೇಳೋದು, ನಾನು ಕಣ್ಬಿಟ್ಟಿದ್ದೀನಿ ಅಂತ ನೋಡೋದು, ಬಂದು ಕಣ್ಣ ಹಿಂಗೆ ಅನ್ನೋದು, ಹಿಂಗೆ ಹಿಂಗೆ ಅಗ್ಲ ಮಾಡೋದು ನನ್ನ ಕಣ್ಣ. ಆಮೇಲೆ ಮತ್ತೆ ಮಂಕೊಳ್ಳೋದು ಹೋಗಿ. ಆಮೇಲೆ ಜೋರಾಗಿ ಬಡಿಯೋದು ಇದನ್ನ, ಮಂಚನ, ಸೌಂಡ್ ಆಗಲಿ ಅಂತ.
ಎದ್ದೇಳು ಹೋಗಮ್ಮ ಅಂತ.
ಹಾಂ.
ಕಿಲಾಡಿ. ಇನ್ನೊಂದು ಬೇಬಿ ಮಲಗೈತೆ ದಿವಿತ್.
ಆಮೇಲೆ ಗುಡಿ ಗುಡ್ ಮಾರ್ನಿಂಗ್ ಮಾಡುವ. Good morning. ಒಬ್ರೊಬ್ರು ಮಕ್ಳಿಗೆ ಒಂದೊಂಥರ ಬುದ್ಧಿ ಗೈಸ್. ನಮ್ಮ ದಿವ ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಮಾಡೋನು, ದೇವ್ರಿಗೆ ಕೈ ಮುಗಿಯೋನು, ರಾಮಸೀತೆ ಮಾಡೋನು. ಇವಾಗ ಏನಂದ್ರೆ ಏನೂ ಇಲ್ಲ. ಇವಾಗ ಇವ್ನಿಗೆ ಹೇಳ್ಕೊಟ್ರು ಮಾಡಲ್ಲ. ಇಲ್ಲ ಇಲ್ಲ, ನೋಡಿ ನೋಡಿ ನೋಡಿ, ಒದ್ಯದ ನೋಡಿ, ಕೋಪ ಬಂದು. ಏಯ್, ನೋಡಿ ನೋಡಿ, ಇದೇ ಕಲಿಯೋದು ನೀನು. ಹ್ಞೂ, ಹೋಯ್ತೀನಿ ಬಿಡು, ಓದ್ತೀನಿ ನಾನು, ಮನೆ ಬಿಟ್ಟು ಹೋಯ್ತೀನಿ, ಹೋಯ್ತೀನಿ, ಬಾಯ್ ಬಾಯ್, ಹೋಗ್ತೀನಿ. ಮತ್ತು ಓದಿದ್ಯಾ? ಗುಡ್ ಮಾರ್ನಿಂಗ್ ಮಾಡೋಂತೆ, ಬ್ಯಾಡ್ ಬಾಯ್ ಅಂತಾರೆ. ಗುಡ್ ಮಾರ್ನಿಂಗ್ ರಾಮಸೀತೆ ಮಾಡು, ಹೋಗ್ರಿ, ರಾಮಸೀತೆ ಮಾಡು. ಹೇಳಿದ ಮತ್ತೆ ಕೇಳಲ್ಲ ಕೈಸಿನು. ಗುಂಡ ಗುಂಡ ನೋಡಿ, ಅವನಿಗೆ ನಾನು ಮಾಡ್ತಾಯಿದ್ದೀನಿ ಅಂತ ನೋಡಿ ನೋಡಿ ಗೈಸ್, ನೋಡಿ ಗೈಸ್. ನೀವು ಉಪ್ಪ ಹೋಯ್ತೀನಿ ಬಿಡು, ನಾನು ಹೋಯ್ತೀನಿ.
ನೋಡಿ ಗೈಸ್, ಸಂಜೆ ಆಗಿದೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇದು 2 ದಿನ ವ್ಲಾಗ್ ಆಗೋಯ್ತು ಇವತ್ತ. ಯಾಕ್ರಿ ಇಲ್ಲಿ ಬಂದು ಕೂತಿದ್ರಾ ಬೇಜಾರಲ್ಲಿ? ಬೇಜಾರಾ ಮನೇಲಿ ಇರೋಕ್ಕೆ? ಅದಕ್ಕೆ ಹೊರಗಡೆ ಬಂದಿದ್ದೀರಾ? ಸೊ ನೀವು ಕೇಳ್ತಿದ್ರಲ್ಲ, ತೊಗರಿಕಾಯಿ ಮತ್ತು ಸೊಪ್ಪು ಎಲ್ಲ ತೊಗೊಂಬಂದಿದ್ದೀನಿ, ಬನ್ನಿ. ನಮ್ಮ ನವಿಯವ್ರು ಕೇಳ್ತಾಯಿದ್ರು, ತೊಗರಿಕಾಯಿ ಬಂದಿದೆಯಲ್ಲ ತಗೊಂಬಂದ್ರಿ ಅಂತ. ಸೊ ಅದರಿಂದ ತೊಗರಿಕಾಯಿ ಮತ್ತು ಸೊಪ್ಪು.
ತೊಗರಿಕಾಯಿ ಸೊಪ್ಪು ಹಾಕಿ ಉಪ್ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಮುದ್ದೆಗೆ ಅನ್ನಕ್ಕೆಲ್ಲ.
ಜೋರಾಗಿ ಮಾತಾಡಿ, ಮೆತ್ತಗೆ ಮಾತಾಡ್ರೆ ನಮ್ಮ ಹತ್ರ ಮೈಕ್ ಇಲ್ಲ, ಕೇಳಿಸಲ್ಲ.
ತಗೊಳ್ಳಿ ಒಂದು ಮೈಕ.
ಕೊಡಿ ದುಡ್ಡು, ನೀವು ಕೊಟ್ಟರೆ ನಾವು ತಗೋತೀವಿ.
ಆಯ್ತು.
ಕ್ಯಾಶಿಯರ್ ನಮ್ಮ ನವಿ ಆಗಿಬಿಟ್ಟಿದ್ದಾರೆ ಇವಾಗ ಇತ್ತೀಚೆಗೆ. ಬನ್ನಿ ನೋಡೋಣ. ಇವರ ಮಕ್ಕಳು ಈ ವಾತಾವರಣ, ಥಂಡಿ ವಾತಾವರಣದಲ್ಲಿ ಐಸ್ ಕ್ರೀಮ್ ಬೇಕು ಅಂತ ಕೇಳಿ ತರಿಸ್ಕೊಂಡು ತಿಂತಾ ಇರುವಂಥ ಅಮ್ಮನಂಥ ಮಕ್ಕಳು ಎಲ್ಲೂ ನೋಡಿಲ್ಲ. ಇದಕ್ಕೆ ಕೊಡಬಾರ್ದಿತ್ತು, ಕೊಟ್ಟಿದ್ದೀವಿ. ಇವನಿಗೆ ಏನಾಗಲ್ಲ, ಚಿಕ್ಕ ವಯಸ್ಸಿಂದ ಕೊಡ್ತಾಯಿದ್ದೀವಿ. ಬಟ್ ಅವ್ರ ಅಮ್ಮನ ಥರ ಐಸ್ ಕ್ರೀಮ್ ತುಂಬ ಇಷ್ಟ ಇವನಿಗೆ.
ನಮ್ಮ ಅಮ್ಮ ನೋಡ್ಬೇಕು ವಿಡಿಯೋನ, ಸರಿ ಹೋಗಿತ್ತ ತನಿಗಂತೂ.
ಹ್ಞೂ, ನಿಮ್ಮಮ್ಮ ವಸಿ ಬೈ. ತರಕಾರಿ, ತೊಗರಿಕಾಯಿ.
ಇವರಿಂದ ನಾನು ಬೈಸ್ಕೊತೀನಿ. ಇವಾಗಲೇ ಬೈದಿತ್ತು, ಹೊರ್ಗಡೆ ಕೂತಿ ಫೋನ ಮಾತಾಡ್ತಿದ್ದೆ, ಹೊರ್ಗಡೆಗೆ ಮಾತ್ರ ಹೋಗ್ಬೇಡಿ
ಹಾಂ, ನಾನು ಬೇಡ ಅಂದೆ, ಇರಲಿ ಪರವಾಗಿಲ್ಲ ತಗೊಂಬಂದ್ರಿ, ಅಪರೂಪಕ್ಕೆ ಕೇಳೋನಲ್ವ.
ಬೇಕು.
ನಿಜ ತಾನೇ, ನಾನು ಬೇಡ ಅಂದೆ ತಾನೆ ಐಸ್ ಕ್ರೀಮ್, ವಾತಾವರಣ ಥಂಡಿ ಐತೆ.
ನಾನು ಏನು ಹೇಳಿಲ್ಲ, ನಿನ್ ಮಗ ಕೇಳ್ತಾವನೆ ಅಂತ ಹೇಳಿದೆ ಅಷ್ಟೇ.
ಆಮೇಲೆ ಹೇಳ್ದೆ ಹೋಗ್ಲಿ ತಗೊಂಬಂದ್ರಿ ಅತಗಿ. ಫೋನ್ ಮಾಡ್ತಾರೆ ಗೈಸ್, ಸಂಜೆ 5 ಗಂಟೆಗೆ ಫೋನ್ ಮಾಡ್ತಾರೆ, ಡ್ಯೂಟಿ ಇದ್ದಾಗ್ಲೇನೆ.
ಅಮ್ಮ ನೋಡ್ಬೇಕು, ಬೇಕು ಬೇಕು ಅಂತ.
ಏನಾರ ಬೇಕು ಪಪ್ಪ ಅಂತ ಅವ್ನು ಮಾಡೋದು, ಇವಳು ಫೋನ್ ಮಾಡ್ಕೊಡೋದು, ತಗೊಂಬಗನೇ ಕೇಳ್ಕೊ ನಿನ್ಗೇನು ಬೇಕು ಅಂತ. ಅದಕ್ಕೆ ಬೇರೆ ಏನು ತರಕ್ಕೆ ಹೋಗಿಲ್ಲ, ಐಸ್ ಕ್ರೀಮ್ ಅದು
ಸ್ಯಾಲ್ರಿ ಆಗಿತ್ತು ಅಂತ ಐಸ್ ಕ್ರೀಮ್ ತರಿಸ್ಕೊಂಡಿದ್ದೀನಿ ಅಷ್ಟೇ.
10-10 ರೂಪಾಯಿಂದ ಅದು ಅಷ್ಟೇ, ಎರಡು ಅದು ಜಾಸ್ತಿ ತರಲಿಲ್ಲ ಅದಕ್ಕೋಸ್ಕರ. ಹೂವು ಎಲ್ಲೈತು? ಹೂವು ಅಲ್ಲ ಅದು, ಸೊಪ್ಪದು.
ಇದು ಏನೋ ಸೊಪ್ಪು ತಗೊಂಡ್ಬಿಡ್ತೀಯ ಮುದ್ದು, ನಂಗೆ ಇಷ್ಟನೇ ಆಗಲ್ಲ ನಿನ್ ಸೊಪ್ಪುಗಳು.
ಏನು ಸೊಪ್ಪು ಗೊತ್ತಿ ನೋಡಿ ಗೈಸ್, ಮಿಕ್ಸೆಡ್ ಸೊಪ್ಪು ಕೊಡಿ ಅಂದರೆ ಆ ಥರ ಕೊಟ್ಟಿದ್ದಾರೆ, ನನಗೇನು ಗೊತ್ತು.
ನನಗೆ ಗೊತ್ತಿರೋ ಸೊಪ್ಪುಗಳು ತಗೋಬೇಕು.
ಯಾವ ಸೊಪ್ಪು ಬೇಕಿತ್ತು?
ಪಾಲಕ್ಕು, ದಂಟು, ಕೀರೆ ಸೊಪ್ಪು, ಆಮೇಲೆ ಸಬ್ಸಿಗೆ ಸೊಪ್ಪು.
ಹಾಂ, ಐತೆ ಐತೆ ಐತೆ. ಸಬ್ಸಿಗೆ ಸೊಪ್ಪು ಇರಲಿಲ್ಲ, ಅದೊಂದು ಬಿಟ್ಟು I think ಇದು ಚಿಕ್ಕಿ ಸೊಪ್ಪು ಅಂತಾರಲ್ಲ, ಅದೊಂದು ಸತಿ ಗೈಸ್, ಇದು ಹುಳಿ ಹುಳಿ ಇರುತ್ತಲ್ಲ.
ಆಮೇಲೆ ಹೌದಾ,
ಹಾಂ, ಚಿಕ್ಕಿ ಸೊಪ್ಪು ಚಿಕನ್ಗೆ ಹಾಕ್ತಾರಲ್ಲ,
ಚಿಕನ್ ಚಿಕ್ಕಿ ಸೊಪ್ಪು.
ನಿಮ್ಮ ಕಡೆ ಚಿಕನ್ಗೆ ಅಂತಲೇ ಫ್ರೈಗೆ ಅಂತಲೇ ಇದನ್ನು ಮಾರ್ತಾರೆ, ಚಿಕ್ಕಿ ಸೊಪ್ಪು ಅಂತಲೇ ಮಾರ್ತಾರೆ.
ಹೌದಾ, ನನಗೆ ಗೊತ್ತಿಲ್ಲ ಗೈಸ್, ನಾನು ಚಿಕನ್ಗೆಲ್ಲ ಸೊಪ್ಪು ಯೂಸ್ ಮಾಡಲ್ಲ.
ಅಡುಗೆ ಭಟ್ರೆಲ್ಲ ಯೂಸ್ ಮಾಡ್ತಾರೆ.
ಮೆಂತ್ಯ ಸೊಪ್ಪು ಅದೆಲ್ಲ ಯೂಸ್ ಮಾಡ್ತೀನಿ, ಪಾಲಕ್ಕು ಯೂಸ್ ಮಾಡ್ತೀನಿ.
ನಮ್ಮ ನವಿ ಎಷ್ಟು ಹೇಳಿದ್ರೆ ಅಷ್ಟೇ ತರಕಾರಿ ತಂದಿದ್ದೀನಿ. ಒಂದು ವಾರಕ್ಕೆ ಎಲ್ಲವುದು 3-3 ತರಿಸ್ಕೋತಾರೆ ಗೈಸ್, ಅದಷ್ಟೇ, ಜಾಸ್ತಿ ತರಿಸ್ಕೊಳ್ಳಲ್ಲ ಇವರು, ಹಾಳಾಗ್ಬಿಡುತ್ತೆ ಅಂತ ಪ್ರತಿ ವಾರಕ್ಕೊಂದ್ಸಲ ತಗೊಂಬರ್ತಾರೆ.
ಸೊಪ್ಪೇ ಇರುತ್ತಲ್ಲ, ಸೊಪ್ಪಿನ ಸಾರು ಒಂದಿನ, ಮಸೊಪ್ಪು, ಉಪ್ಸಾರು ಅದೆಲ್ಲ ಆಗುತ್ತೆ ಅಂತ ತರ್ಸ್ಕೊಂಡಿಲ್ಲ ಜಾಸ್ತಿ.
ನೋಡಿ ಗೈಸ್, ಬೇಗ ತಿಂದ್ಬಿಟ್ಟು ಇವನ ಹತ್ರ ಇರೋದು ಕೇಳ್ತಾ ಇದ್ದಾನೆ.
ಬೇಕು ಬೇಕು ಅಂತ ಮಾಡ್ತೀಯ.
ಬೇಕಾ?
ಎರಡು ಬಾಯಲ್ಲಿ ಹೊಡಿಬೇಕು, ಎರಡು ಕೈಯಲ್ಲಿ, ತೊಳ್ಕೊಳ್ಳೋ ಕೈಯಲ್ಲಿ.
ಹೋಗಿದ್ದು ಕಿತ್ಕೊ ಬಾ, ಬಾ ಕಿತ್ಕೊ ಬಾ.
ಕೊಡು ಬೇಡ ಅಂದ್ರೆ ಮತ್ತೆ ಪಾಪ ಅಳ್ತಾವನಲ್ಲಿ ನೋಡಿ ಗೈಸ್ ಹೆಂಗ ಆಡ್ತಾಳೆ.
ಏ ಸುಮ್ನೆ ಇರೋ ಮಗ. ಏ, ತಿನ್ಕೊಳ ಬೇಗ.
ನಂಗೆ ಇದ್ಕೋತೀನಿಲ್ಲ ಅಂದ್ರೆ ಬೇಕಾ ಮಗನೇ? ಖಾಲಿನಾ? ಸಾಕ್ಬಿಡು, ಒಂದೇ ಇಬ್ರಿಗೂ ಒಂದೊಂದೇ ತಂದಿರೋದು. ಹಣ್ಣು ತಿನ್ಕೊಂಬಿಟ್ಟ, ಅಜ್ಜಿ ಬಿಡ್ಸ್ಕೊಟ್ಟಿದ್ದ, ಬಿಡ್ಸ್ಕೊಂಬಿಟ್ಟು ಅಜ್ಜಿ ಬಿಡ್ಸ್ಕೊಟ್ಟಿದ್ದ ಹಣ್ಣು ತಿನ್ಬಿಟ್ಟ, ಬೇಗ ಬೇಗ ತಿನ್ನಂತೆ. ಹಾಂ ಹಾಂ
ಅವನಿಲ್ಲ ಕೊಡು ಕೊಡು, ಅವ್ನು ಕೊಡಲ್ಲ, ಅವ್ನು ಬಿಡೋದು. ಬಡ್ಡಿ ಕಳದು
ಯಾಕೆ ಮಗನೇ ಬೇಕೇ ಬೇಕಾ?
ಅವನು ಅದೇ ಅಂದ್ರೆ ಅಲ್ಲೇ ಬಡ್ಡಿ ಕದ ಕೊಡ್ಲ ನಮಗೆ. ತಿಂತಾರೆ.
ಏನೇನು ಸೊಪ್ಪು ಐತೆ ಗೊತ್ತಿಲ್ಲ ಅಂತ ನಮ್ಮ ನವಿಯವರು ಇಷ್ಟೊಂದು ಬಿಸಾಕ್ತಾ ಇದ್ದಾರೆ ಗಾಯ್ಸ್. ನಾನು ತಂದಿರೋದ್ರಲ್ಲಿ ಬೇರು ಎಲ್ಲ ಬಂದ್ಬಿಟ್ಟೈತಾ, ಎಲ್ಲ ಬಿಸಾಕ್ತಾ ಇದ್ದಾರೆ. ಚೆನ್ನಾಗಿ ಚೆನ್ನಾಗಿರೋದು ಮಡಿಕತ್ತಾ ಇದ್ದಾರೆ. ಬೇರಲ್ಲಿ ತುಂಬ ಮಣ್ಣಿರುತ್ತಲ್ಲ, ಅದರಿಂದ. ನಮ್ಮ ನವಿ ಏನು ಮಾಡ್ತಾರೆ ಅಂತ ಹೇಳೋಣ ಗೈಸ್. ಪಾಲಕ್ ಸೊಪ್ಪಲ್ಲಿ ಒಂದಿನ ಪಾಲಕ್ ಪಲಾವು, ಮೆಂತ್ಯ ಸೊಪ್ಪಲ್ಲಿ ಒಂದಿನ ಮೆಂತ್ಯ ಪಲಾವು, ಇನ್ನು ಮಿಕ್ಕಿದೆಲ್ಲ ಮಸೊಪ್ಪು.
ಏನಿಲ್ಲ, ಸೊಪ್ಪಿನ ಸಾರು ಮಾಡ್ತೀನಿ.
ಹೋದ್ ಸಲ ಹೀಗೆ ತಾನೇ ನೀನು ಮಾಡಿದ್ದು?
ಕೊತ್ತಂಬರಿ.
ಹಾಂ,
ಹೋದ್ ಸತಿ ಏನ್ ಮಾಡಿದ್ದೆ? ಮೆಂತೆ ಪಲಾವು, ಮೆಂತೆ ಸೊಪ್ಪೊಂದು ಇದು ಹಾಕಿದ್ದೆ, ಇದನ್ನ ಪಾಲಕ್.
ಪಾಲಕ್ ಪಲಾವ್ ಮಾಡಿದೆ, ಮೆಂತ್ಯ ಪಲಾವ್ ಮಾಡಿದೆ, ಮಸೊಪ್ಪು ಮಾಡಿದೆ, ಮುಗೀತು.
ಮತ್ತೆ ಪಾಲಕ್. ಹ್ಞೂ, ಪಾಲಕ್ ಮತ್ತೆ ಮಸಪ್ ಮಾಡಿದೆ.
ಹ್ಞೂ, ಅದೇ ಸೊಪ್ಪಿನ ಸಾರು ಎಲ್ಲಿ ಮಾಡಿದೆ?
ಹಾ, ಸೊಪ್ಪಿನ ಸಾರ್ಗೆ ಮೆಣಸಿನ್ಕಾಯಿ ಇರ್ಲಿಲ್ಲ ಗೈಸ್.
ಇನ್ನೊಂದೇನು ಗೊತ್ತಾ ಗೈಸ್, ಅವ್ರ ಅಮ್ಮನ ಹತ್ರ ಎಲ್ಲ ಕೇಳ್ಕೊಂಡು ಚೆನ್ನಾಗಿ ಹೆಂಗಮ್ಮ ಮಾಡೋದು, ಏನೇನು ಹಾಕ್ಬೇಕು ಅಂತ ಎಲ್ಲ.
ಮೆಣಸಿನ್ಕಾಯಿ ಇರ್ಲಿಲ್ಲ ಗೈಸ್.
ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಮಾಡ್ಬೋದಿತ್ತಲ್ಲ.
ಮೆಣಸಿನ್ಕಾಯಿ ಇರ್ಲಿಲ್ಲ ಗೈಸ್.
ಏನು ಮಗನೇ ಬೇಕೇ ಬೇಕಾ ಐಸ್ ಕ್ರೀಮು?
ಕೊಡ್ಬೇಕಂತ
ಹ್ಞೂ ತಗೋ, ಓಲಿ ತಿನ್ನು, ಕ್ಯಾರೆಟ್ ತಿನ್ನು,
ಥೂ, ತೊಳ್ದಿಲ್ಲ.
ತೊಳಿಬೇಕು.
ತಿನ್ನವ ತಿನ್ನು.
ಒಳಗಡೆ ಡ್ರಾಲಿ ಕವರ್ ಇದೆ, ತಗೊಬರೋಗಿ.
ಹಾಂ, ಸೊಪ್ಪು ಹಾಕಿಡಕ. ಇಷ್ಟು ಸೊಪ್ಪು ವೇಸ್ಟ್ ಆಗಿರೋದು ಕೊಟ್ಟಿದ್ದಾರೆ ಅವರು ಅಂದರೆ ಅಂಗಡಿಯವರು. ನೆಕ್ಸ್ಟ್ ಟೈಮ್ ಅವ್ರ ಅಂಗಡಿಗೆ ಹೋಗಲ್ಲ ಗೈಸ್, ನಾನು ನೋಡ್ಕೊಂಡಿದ್ದೀನಿ. ಹೋದ ಸಲ ತಂದಿದ್ದು ಇಷ್ಟು ವೇಸ್ಟ್ ಆಗಿಲ್ಲ ತಾನೇ?
ವೇಸ್ಟುನು ಆಗಿಲ್ಲ. ಆಮೇಲೆ ಗೊತ್ತಿರೋ ಸೊಪ್ಪಾದ್ರೆ ತಗೋಬಾ, ಗೊತ್ತಿಲ್ದೋಗಿ ತರಬೇಡ. ನಾನ್ ಮಾಡೋದೇನೆಯ, ಕೀರೆ ಸೊಪ್ಪು, ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟು ತಗೋಬಾ.
ನಾನು ಹೋಗಿ ಕೇಳಿದೆ. ಹ್ಞೂ ಓಕೆ, ನಾಲ್ಕು ಹೇಳಿದ್ದೆ, ನಾಲ್ಕು ತರ್ತೀನಿ ನೆಕ್ಸ್ಟ್ ಟೈಮ್.
ದಂಟು, ಪಾಲಕ್ಕು, ಮೆಂತೆ,
ಹ್ಞೂ ಮೆಂತ್ಯ ಅಷ್ಟೇ.
ನಮ್ಮ ಚೀಲ ಐದು ಕವರ
ಸಬ್ಸಿಗೆ ಸೊಪ್ಪು, ಕೀರೆ ಸೊಪ್ಪು, ಐದು.
ಐದಾ?
ಪಾಪ
ಲೇ, ನಾಲ್ಕು ಬೆಳ್ಳಿ ಹಿಡ್ಕೊಂಬಿಟ್ಟು ಐದು ಅಂತ ಇದೆಯಲ್ಲ
ಇಲ್ಲ, ಹಿಂಗ್ ಎಳಿಸ್ತಿದ್ನಲ್ಲ,
ಇಡೀ ಐದು ಕವರ್ ಸಾಕು.
ಹಂಗ?
ಹಿಂಗ್ ಎಳ್ಸಿ ಮಡ್ಚ್ಕೊಂಡಿದ್ದು.
ಬೇಡ ಕಸ.
ಸರಿ, ಓಕೆ.
ಏನು ಅಷ್ಟೊಂದು ಅಡ್ಡಿ ಅನ್ಕೊಂಡ್ಬಿಟ್ಟಿದ್ದೆ ನಾನೇನು.
ಡ್ಯೂಟಿಯಿಂದ ಬಂದು ಬಟ್ಟೆನೋ ಯೂನಿಫಾರ್ಮ್ನ ಬಿಚ್ಚಾಕಿಲ್ಲ, ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ ನಮ್ಮ ನವಿ.
ಯಾಕೆಂದ್ರೆ ಇನ್ನೊಂದು ಶರ್ಟ್ ಒಗ್ದೋಳಲ್ಲ.
ಸೊ ಓಕೆ, ನಮ್ಮ ನವಿಯವ್ರೀಗ ಕಾಫಿ ಮಾಡ್ಕೊಡ್ತಾರಂತೆ. ಮುದ್ದು ಅವತ್ತ ನೋತಿತ್ತಲ್ಲ, ಹಂಗೆ ನೋತೈತೆ ಕಣೆ ಇಲ್ಲಿ
ಹಾ,
ಏನೋ ತಿಂತೀನಿ.
ಶೀತಕ್ಕೆ.
ಗಂಟಾಗೈತಾ?
ಹ್ಞೂ.
ನೋವ್ತೈತೆ.
ಯಪ್ಪ ದೇವ್ರೆ.
ಮಧ್ಯಾಹ್ನದಿಂದಾನೆ ದೇವ್ರ ಹತ್ರ ಬೇಡ್ಕತ್ತ.
ಅಲ್ಲ, ಬೇಡ್ಕತೆ ಅಲ್ಲ. ಯಾವ ಫ್ರೀ ಸಿಗುತ್ತೆ ನಿಂಗೆ?
ಏಕೆ?
ಮಂದಿಯವ್ರಿಗೆ ಹೋಗಿ.
ಇವ 15 ದಿನ ಯಾಕೆ?
ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ.
ದೇವ್ರಿಗೆ ಹೋಗಿರೋದು ಹಿಂಗಾಗುತ್ತಾ?
ಹ್ಞೂ ಗೈಸ್, ಮಂದಿಯವ್ರಿಗೆ ಹೋಗಿಲ್ಲ ಈ ವರ್ಷ.
ಹ್ಞೂ.
ಹ್ಮ್.
ಒಟ್ನಲ್ಲಿ
ಬರ್ತೀವಿ ಅಂತ ಅದಕ್ಕೆ ಮಾಡ್ಕೊಂಡಿದೀನಿ, ಅದಕ್ಕೋಸ್ಕರನೇ.
ಮಧ್ಯಾಹ್ನದಿಂದ ನೋವ್ತೈತೆ ಅದು ಮಾತ್ರ. ನಮ್ಮ ನವಿಯವ್ರ ಈ ಕಡೆ ಸೊಪ್ಪು ಸೋಸ್ಕೊತಾ ಇದ್ದಾರೆ ಗೈಸ್. ಹಾಗೆ ಈ ಕಡೆ ಅವ್ರಿಗೆ ನಮ್ಮ ಮಕ್ಕಳಿಗೆ ಹಾಲ ಕೊಡ್ತಾ ಇದ್ದೀನಿ, ಬಾದಾಮಿ ಹಾಲು.
ಅಯ್ಯೋ ಹೋಯ್ತು ಬಿಜ್ಜಿ ವಾಟಿಗೆ ಹೋಯ್ತು ಕಣಜ್ಜಿ.
ಈ ಕಡೆ ನಮ್ಮ ಅಮ್ಮಂಗೂ ನನಗೂ ಕಾಫಿ ಮಾಡ್ಕೋತಾ ಇದ್ದೀನಿ. ಇವೇ.
ತುಂಡಾಯ್ತಾ?
ಸೊ ಇಲ್ಲಿ ಕಾಳು ಬಿಡಿಸ್ತಾ ಇದ್ದಾರೆ, ತೊಗರಿ ಕಾಳು. ಚೆನ್ನಾಗವ ಕಾಳು, ಜಳ್ಳಿಲ್ಲ.
ಒಂದೊಂದು ಒಂದೊಂದು ಹಂಗೆ ಸಣ್ಣ ಎಳೆವು.
ಹ್ಞೂ.
ಒಂದೊಂದು ಎಳೆವಲ್ವ ಈಗ.
ಏನ್ರಿ ಅಂತಿದ್ರಲ್ಲ ಅವಲ್ಲೇ ಬೆಳಗ್ಗೆ ಬೆಳಗ್ಗೆ ಏನೋ ಅನ್ಕೊಂಡ್ರಂತೆ ಗಾಯ್ಸ್.
ಅವಾಗ ಹೇಳ್ದೆ ಕಂಡು ವಿಡಿಯೋದಲ್ಲಿ.
ಯಾವಾಗ?
ಕಾಳ ಕೊಡಕ್ಕೆ
ಹೇಳಿಲ್ವಾ?
ಇಲ್ಲ.
ಅದ್ರಾಗೆ ಎಲ್ಲಿ ಕಾಳ ಕೊಡ ಸಿಪ್ಪೆ.
ಬೆಳಿಗ್ಗೆ ಅನ್ಕೋತಿ ಗೈಸ್, ಇನ್ನೇನು ಒಂದೇ ತಿಂಗಲ್ವ ಇರೋದು, ಮುಂದಿನ ವರ್ಷಕ್ಕೆ ಬಿಡು, ಮುಂದಿನ ವರ್ಷನೇ ಹೋಗೋಣ ಅಂತ ಅನ್ಕೊಂಡೆ.
ಹ್ಞೂ. ಮನೆ ದೇವ್ರಿಗೆ.
ಹ್ಮ್
ಅದಕ್ಕೆ ಮಧ್ಯಾಹ್ನ ಹಿಂಗಾಗೈತೆ ಅಂತೆ, ಏಳು ಲೆಕ್ಕಾಚಾರ ಅಂತೆ.
ಹ್ಮ್
ಸೊ ಗೊತ್ತಿಲ್ಲ, ಹೋಗ್ಬಿಟ್ಟು ಬಂದ್ಬಿಡೋಣ ಹಂಗೆ ಗೈಸ್.
ಹ್ಮ್.
ನನ್ನ ಕಾಲು ನೋವು ನೋವ್ತಾ ಇತ್ತು ಮುಂಚೆ, ಇವಳು ಮದುವೆಗೆ ಮುಂಚೆ ನೋವ್ತಿತ್ತು ಕಾಲು ನೋವು. ಸೇಮ್ ಅದೇ ಥರ ಇವಾಗ ಬಂದಿದೆ. ಈ ವರ್ಷ ನಾವು ದೇವ್ರು ಮಾಡಿಲ್ಲ ಮನೆ ದೇವರು. ಇವಳು
ಅಂದ್ರೆ ಗಂಡೇವ್ರು ಮಾಡಿದೀನಿ, ಹೆಂಡಿಯವ್ರು ಮಾಡಿಲ್ಲ.
ಹಾಂ ಅದು ಕೊಡ್ತಾ ಐತೆ ಏಟ, ಹಂಗಾಗ್ಬಿಟ್ಟೈತೆ. ಇವಳು ಹೇಳ್ತಾ ಇದ್ದಲ್ಲ ಗೈಸ್, ಮದುವೆಗೆ ಮುಂಚೆ ಹೋಗೇ ಇಲ್ಲ ನಾನು ನಮ್ಮ ಮನೆ ದೇವ್ರಿಗೆ.
ಮಾಡೋರ್ಗೆ ಕಾಡ ಜಾಸ್ತಿ.
ಯಾಕೆಂದರೆ ನಮ್ಮಪ್ಪ ನಮ್ಮನ್ನು ಬಿಟ್ಟೋಗಿದ್ದಲ್ವಾ, ನಾನು ಹೋಗಿರಲಿಲ್ಲ.
ಕಾಯ್ತಾ ಕಾಯ್ತಾ ಇದ್ದಿದ್ದೆ ನಾನು ಬೀಳ್ತೀನಿ.
ಇವಳು ಮದುವೆ, ಅದಕ್ಕೆ ನನಗೆ ಮದುವೆ ಆಯ್ತಲ್ಲ ಅಂತ ನಮ್ಮ ಅಜ್ಜಿ ಹೋಗ್ಬಿಟ್ಟು ಬಾ ಹೋಗ್ಬಿಟ್ಟು ಬಾ ಅಂತ ಹಿಂಸೆ ಕೊಡ್ತಿತ್ತು. ಹೋಗ್ಬಿಟ್ಟು ಬಂದು ಒಂದೇ ವಾರಕ್ಕೇ ಸೆಟ್ ಆಗೋಗಿ ಒಂದೇ ವಾರಕ್ಕೆ ಮದುವೆ ಆಯಿತು. ಅದು ಇನ್ನೊಂದು ಬಿಡಿ. ಅಲ್ಲಿಗೆ ಹೋಗಿ ಬಂದಮೇಲೆ ಕಾಲು ನೋವು ಕಮ್ಮಿ ಆಗಿತ್ತು. ಈ ವರ್ಷ ಹೋಗಿಲ್ಲ, ಏನೇನು ಕಷ್ಟ ಕೊಡ್ತೈತಪ್ಪ ದೇವರು ಅಂದರೆ, ನನ್ನ ಮಗನೇ ನಾನು ಮರ್ತೇ ಬಿಡ್ತೀಯ ಅಂತ.
ಏನು ಮಾಡ್ಬಾರ್ದು, ಬಿಸಿ.
ಸೊ ಅದರಿಂದ 15ನೇ ತಾರೀಕು ಹೋಗೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಡಿಸೆಂಬರ್ 15. ನಮ್ಮ ನವಿಯವರು ಇದೊಂದು ತಿಂಗಳಲ್ಲಿ ಬಿಟ್ಬಿಟ್ಟು ನೆಕ್ಸ್ಟ್ ಮಂತು ಹೋಗ್ಬಿಡೋಣ, 2 ವರ್ಷಕ್ಕೆ ಒಂದೇ ಆಗ್ಬಿಡುತ್ತೆ ಅಂತ ಪ್ಲ್ಯಾನ್ ಮಾಡಿದರು.
ಹ್ಮ್.
ಈ ವರ್ಷದ್ದು ಬಿಟ್ಬಿಡ್ತೀರಾ ಅಂತ ದೇವರು ಒಂದೊಂದು ಪ್ರಾಬ್ಲಮ್ ಕೊಡ್ತಾಯಿಲ್ಲ. ಸೊ ಅದರಿಂದ ಕ್ಯಾನ್ಸಲ್ ಮಾಡಿ ಇವಾಗ 15ಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಏನಿಲ್ಲ, ಬಸ್ಸಲ್ಲಿ ಹೋಗ್ಬೇಕಲ್ಲ ಅನ್ನೋದೊಂದೇ ಪ್ರಾಬ್ಲಮ್ಮು.
ಅದೊಂದೇ ಪ್ರಾಬ್ಲಮ್ಮು. ಇವಾಗ ಕರ್ಸ್ಕೊತಾನಲ್ಲಪ್ಪ ದೇವ್ರು, ಹಂಗೆ ಒಂದ್ ಕಾರ್ನು ಕೊಟ್ಬಿಟ್ರ ಆಗ
ಹಾಂ,
ಕಾರಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಬರ್ಬೋದು.
ಕೇಳ್ಕೊಂಬಾ ನೀನು ದೇವ್ರ ಹತ್ರ.
ಅಯ್ಯೋ, ಕೇಳಿ ಕೇಳಿ ಸಾಕಾಗ್ಬಿಡೈತೆ. ಅದೇನೋ ಹೇಳ್ತಾನಲ್ಲ ಸುರೇಶ್, ಅಯ್ಯೋ ನಾನು ಹತ್ತಿ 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 ಕಣ್ಣೀರೇ ಬರ್ತಿಲ್ಲ ಹಂಗೆ ಹೇಳ್ತಾ ಇದೀನಿ.
ಹ್ಞೂ, ಹಾಗೆ.
ಬಿಗ್ ಬಾಸ್ ಯಾರೇ ನೋಡ್ತೀರಾ ಗೈಸ್? ಕಮೆಂಟ್ ಹಾಕಿ ನೋಡೋಣ. ನಾನಂತೂ ನೋಡ್ತೀನಿ ಡೈಲಿ, ಮಿಸ್ ಇಲ್ಲದೆ.
ಹ್ಞೂ,
ಯಾರು ಇಷ್ಟ ನಿಮ್ಗೆ ಅಂತ ಕಮೆಂಟ್ ಹಾಕಿ ಹಂಗೇನೆ.
ನಮಗೆ ಹನುಮಂತು ಇಷ್ಟ ಆಗ್ತಾ ಇದ್ದಾರೆ ಇತ್ತೀಚೆಗೆ. ನಮ್ಮ ನವಿಗೆ ಮಂಜಣ್ಣ ಇಷ್ಟ ಆಯ್ತಾ ಇದ್ದಾರೆ.
ನನಗ್ ಮಂಜ ಅಂದ್ರೆ ಇಷ್ಟ ಆಯ್ತಾರಲ್ಲ, ಫಸ್ಟಿಂದಾನು ಇಷ್ಟ. ಯಾಕೆಂದ್ರೆ ಅವನ್ ತರ ಆಟ ಆಡಿದ್ರೇನೆ ಬಿಗ್ ಬಾಸ್ ಅನ್ಸ್ಕೊಳ್ಳೋದು. ಅವನ್ ತರ ಎಲ್ಲ ಯಾರು ಅಂದ್ರೆ ಬಿಗ್ ಬಾಸ್ ಅನ್ಸ್ಕೊಳ್ಳಲ್ಲ.
ಹುಡುಗಿರಲ್ಲಿ
ಹುಡ್ಗಿರಲ್ಲಿ ಹೇಳಲ್ಲ.
ಹೇಳ್ಬೇಕು, ಹುಡುಗಿರು ಹುಡುಗಿರ್ನೇ ಬಿಟ್ಕೊಡಲ್ಲ ಗೈಸ್.
ಕಲ್ಲು ಅಲ್ಲ.
ಆಯ್ತು, ಕೊಡ್ತೀನಿ. ಬಿಸಿ ಐತೆ, ಸುಡ್ತೈತೆ.
ತ್ರಿವಿಕ್ರಮು ಇಷ್ಟ ಆಡೋದ್ರಲ್ಲಿ.
ಏನು ಆಡ್ತಾನಪ್ಪ, ಸುಮ್ಮನೆ ಕೂತಿರ್ತಾನೆ.
ಏನಿಲ್ಲ, ಅವನ್ ಅಲ್ಲಿ ಇಲ್ಲಿ ತಂದಾಕ್ತಾನಲ್ಲ, ಅದೇ ಚೆನ್ನಾಗೈತೆ.
ಹಾಂ, ಶಿಶಿರ
ಶಿಶಿರ್ ಇತ್ತೀಚೆಗೆ ಬರೀ ಐಶ್ವರ್ಯನ್ ಜೊತೆ ಸೇರ್ಕೊಂಡು ಸೇರ್ಕೊಂಡು ಫುಲ್ ಇದಾಗ್ಬಿಟ್ಟವನೆ.
ಅಯ್ಯೋ, ಬಾಳ ದಪ್ಪ ಐತಲ್ಲ, ಸ್ವಲ್ಪ ಹಾಲು
ಅವನ್ ಅಷ್ಟು ಇಷ್ಟ, ಫಸ್ಟ್ ಇಷ್ಟ ಆಯ್ತಿತ್ತು ಅವನೇ. ಆಮೇಲೆ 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 ಬರೀ ಐಶ್ವರ್ಯನ್ ಜೊತೆ ಸೇರ್ಕೊಂಡು ಚೈಲ್ಡ್ ತರ, ಅದೇ ನಾವು ಅವ್ವ ಅಪ್ಪ ಅಂತ ಹಿಂಗ್ ಹಿಂಗ್ ಕೈ ಹೊಡ್ಕೊಂಡು ಕುಡ್ಸ್ಕೊಂಡ್ ಆಡ್ತಿದ್ವಲ್ಲ ಸ್ಕೂಲಲ್ಲಿ,
ಅಲ್ಲಿ ಹಾಲು ತುಂಬಿಡು.
ತಳಪ್ಪ ತಳ, ಬೇಕು ಬೇಕು ಅಂತ ವಿಡಿಯೋ ಮಾಡ್ತಾ ಇದೀವಿ ಅಂತ ಜೋರಾಗಿ ಮಾತಾಡೋ.
ಹಂಗ ಆಡ್ತಾರೆ.
ತಳ ಸುಡ್ತೈತೆ, ತಳ ಕುಡಿಯ.
ಏನಿಲ್ಲ ಗೈಸ್, ನಾನ್ ಮಾತಾಡಿದ್ರೆ ಮಾತ್ರ ನನ್ನ ಮಕ್ಳಿಗೆ ಪ್ರಾಬ್ಲಮ್ ಆಗೋದು.
ಹಾಂ,
ಯಾಕೆಂದ್ರೆ ನಾನು ಯಾವಾಗ್ಲೂ ಮಾತಾಡಕ್ಕಿಲ್ಲ, ಬೆಳಗಿನ ಸಾಯಂಕಾಲ ಸುಮ್ಮನೆ ಇರ್ತೀನಿ. ಅವ್ರಿಗೆ ಎದುರಿಸ್ಬೇಕಾದ್ರೆ ಮಾತ್ರ ಮಾತಾಡೋದು. ನಮ್ಮನೆಯವ್ರು ಇದ್ದಾಗ ನಾನು ತುಂಬಾ ಮಾತಾಡೋದು. ಅದ್ರಿಂದ ಅವ್ರು ಹೊಟ್ಟೆ ಉರಿ, ನಮ್ಮಮ್ಮ ಎಷ್ಟೊಂದು ಮಾತಾಡ್ತಾಳಲ್ಲ ಅಂತ.
ಕೇಳಿಸ್ತು ಕೇಳಿಸ್ತು. ಸಣ್ಣದ ಲೋಟದಲ್ಲಿ ಹಾಕೊಡು ಅಂತ. ಓಕೆ, ಹಾಕೊಡ್ತೀವಿ, ಸುಮ್ಮನಿರು, ಬಾಯಿ ಮುಚ್ಚು. ಓಕೆ ಗೈಸ್, ಇವಾಗ ಕಾಫಿ ಕೊಡೋಣ. ಅಲ್ಲಿಂದ ಬೈತಾ ಇದ್ದಿದ್ದು ಕಾಫಿ.
ಇವತ್ತೇನಂತ ಗೈಸ್, ನನಗೆ ತುಂಬಾ ಖುಷಿ ಆಗ್ತಿರೋದು, ನಮ್ಮನೆಯವ್ರು ಏನಂದ್ರು ಅಂದ್ರೆ, ಮುದ್ದು ಇವತ್ತು ನೀನ್ ಸುಸ್ತಾಗಿದ್ಯಲ್ವಾ, ನಾನೇ ಉಪ್ಪಿಟ್ಟು ಮಾಡ್ಕೊಡ್ತೀನಿ ಕಣೆ ಅಂತ ಹೇಳಿದ್ರು. ನೋಡಿ ನೀವು ಎಂಜಾಯ್ ಮಾಡಿ, ಉಪ್ಪಿಟ್ಟು ಹೆಂಗ್ ಮಾಡ್ತಾರೆ ಏನು ಅಂತ ನೀವು ನೋಡಿ ಎಂಜಾಯ್ ಮಾಡಿ ಗೈಸ್.
ನಿಜ ಹೇಳು, ನಿಜ ಹೇಳು. ಅವ್ರು ನೋಡೋರು ತುಂಬ ಸಲ ನಾನು ತೋರ್ಸಲ್ಲ, ನಾನು ಮಾಡ್ತೀನಿ. ಓಕೆ, ಈ ಮಾತು ನಾನು ಅವೆಲ್ಲ ಕತೆ ಬೇಡ ಬೇಡ, ನಾನು ತೋರ್ಸಲ್ಲ, ನಾನು ವಿಡಿಯೋದಲ್ಲಿ ತೋರ್ಸಲ್ಲ ಅಮ್ಮ, ವಿಡಿಯೋ ಜಾಸ್ತಿ ಲೆಂತಿ ಜಾಸ್ತಿ ಆಗ್ಬಿಡುತ್ತೆ ಆಮೇಲೆ.
ನಮ್ಮನವ್ರು ಯಾವ ರೀತಿ ಉಪ್ಪಿಟ್ಟು ಮಾಡ್ತಾರೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಏನೇನೋ ಹಾಕಿ ಮಾಡ.
ಸೊ ಬೇಕಾದ್ರೆ ಇನ್ನೊಂದು ಬ್ಲಾಗ್ ಮಾಡೋಣ ಅದನ್ನ. ನಾನು ನಿಜ ಹೇಳು, ಏನಾಯಿತು ಕನ್ವರ್ಸೇಷನು ಅದನ್ನು ಹೇಳು ಫಸ್ಟು.
ಉಪ್ಪಿಟ್ಟು ನಾನ್ ಮಾಡ್ತೀನಿ ಮುದ್ದು, ಹೆಚ್ಕೊಡೋದು ನಿನ್ ಜವಾಬ್ದಾರಿ ಮುದ್ದು.
ಹ್ಞೂ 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 ಎಲ್ಲಿಂದ ಶುರುವಾಯಿತು, ಹೆಂಗೆ ಶುರುವಾಯಿತು ಅದೇಳು.
ಅಷ್ಟೇ ಆಗಿದೆ ಗೈಸ್.
ಅಯ್ಯೋ, ಯಾವ ಅದೇ ಎಲ್ಲಿ ಹೆಂಗೆ,
ಅದು ಫೋನಲ್ಲಿ ಉಪ್ಪಿಟ್ಟು ನಾನ್ ಮಾಡ್ಕೊಡ್ತೀನಿ ಮುದ್ದು, ತುಂಬಾ ಸುಸ್ತಾಗಿದ್ಯಾ ಅಂತ ನೀನ್ ಹೇಳ್ದೆ.
ನಿಜ ಹೇಳು.
ಅದಕ್ಕೆ ಹ್ಞೂ ಆಯ್ತು ಮುದ್ದು, thank you so much ಮುದ್ದು, ಲವ್ you ಅಂತ.
ಏನು ಗೊತ್ತಾ ಗಾಯ್ಸ್, ಇವಳಿಗೆ ಹುಷಾರಿಲ್ವಲ್ಲ, ನಾನು ಫೋನ್ ಮಾಡಿದೆ ಸಂಜೆ, ಆರಾಮಾಗಿದೆಯಾ, ಹೊಟ್ಟೆ ನೋತೈತಾ ಅಲ್ವಾ, ಆರಾಮಾಗಿದೆಯಾ ಅಂತ ಕೇಳಿದೆ. ಇಲ್ಲ ಮುದ್ದು ಚೆನ್ನಾಗಿದ್ದೀನಿ. ಸರಿ ಹಂಗಾರೆ ತರಕಾರಿ ತಂದುಬಿಡ್ತೀನಿ, ತರಕಾರಿ ಸಾಂಬಾರು ಮಾಡಿಬಿಡು, ನಾಳೆಗೂ ಆಗ್ಬಿಡುತ್ತೆ, ನೀನು ಹೇಳು ನಾನು ಮಾಡ್ತೀನಿ ಅಂತ ಹೇಳಿದೆ. ಇಲ್ಲ ಮುದ್ದು, ತರಕಾರಿ ಸಾರ ತಿನ್ನೋಕೆ ಇಷ್ಟ ಇಲ್ಲ ನನಗೆ, ನಾನೊಂದು ಹೇಳ್ತೀನಿ ಅದನ್ನು ಮಾಡು ಅಂದ್ಲು. ನಾನೊಂದು ಹೇಳ್ತೀನಿ ಅದನ್ನು ಮಾಡು ಅಂದ್ಲು. ನಮ್ಮ ದಿವಂಗೆ ಬೀಳುತ್ತೆ ಗಾಯ್ಸ್ ಹೋದೆ ಈಗ.
ಕೇಳಿದ್ಲು,
ಒದ್ದೆ ಕೊಡ್ತೀನಿ ನಾನು ಇವಾಗ, ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು ಅದಕ್ಕೆ.
ನಾನೊಂದು ಹೇಳ್ತೀನಿ ಮಾಡು ಅಂದ್ಲ. ಏನು ಹೇಳ್ಬೋದು ಅಂತ ನಾನು ಮನಸ್ಸಲ್ಲೇ ಓಡ್ತಿತ್ತು. ಉಪ್ಪಿಟ್ಟು ಹೇಳ್ತಾಳೆ ಅಂತ ಗೊತ್ತಿರಲಿಲ್ಲ. ಉಪ್ಪಿಟ್ಟು ಮಾಡ್ರಿ, ಉಪ್ಪಿಟ್ಟು ಯಾರು ತಿಂತಾರೆ?
ಹ್ಞೂ ಗೈಸ್, ನನಗೆ ಏನಂದ್ರೆ ಉಪ್ಪಿಟ್ಟು ಒಬ್ರೊಬ್ರಿಗೆ ಇಷ್ಟನೇ ಆಗಲ್ಲ. ಯಾಕೆಂದ್ರೆ ನನಗೆ ಯಾಕೆ ಇಷ್ಟ ಆಗುತ್ತೆ ಅಂದ್ರೆ, ಇವಾಗ ನೀರ್ ತರಕ್ ಹೋದಾಗ ತರ್ಲೇಬೇಕಾ ಗೈಸ್.
ಇನ್ನೊಂದು ವಿಷಯ ಗೊತ್ತಾ, ರವೆನೇ ಮರ್ತು ಬಂದು ಅಂತಂದಿಲ್ಲ.
ನನ್ಗೆ ಉಪ್ಪಿಟ್ಟು ಯಾಕೆ ಇಷ್ಟ ಆಗುತ್ತೆ ಅಂದ್ರೆ, ನಮ್ಮನೇಲಿ ಮಾಡೋದೇ ಇಲ್ಲ. ಬೆಳಗ್ಗೆ ಹೊತ್ತು ಮಾಡಿದ್ರೆ ನಾನ್ ಮಾಡಿದ್ರೆ ಅಯ್ಯೋ ಉಪ್ಪಿಟ್ಟು ತಣ್ಣಗಾಯ್ತು, ಬಿಸಿ ಬಿಸಿ ತಿನ್ನಕ್ಕೆ ಇಷ್ಟ ಅಂತ ಅಂತಾರೆ. ಆಮೇಲೆ ಯಾವತ್ತೋ ಒಂದಿನ ಉಪ್ಪು ಮಾಡಿರೋದನ್ನ, ಅಯ್ಯೋ ನೀನು ಉಪ್ಪೇ ಮಾಡ್ತೇ ಬರೀ ಅವಲಕ್ಕಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗೈಸ್, ನಾನು ತಿನ್ನೋದು ನಂಗೆ ಇಷ್ಟ ಆಗುತ್ತೆ ನಾನ್ ಮಾಡೋದು. ಆಯ್ ನಮ್ಮನೆಯವ್ರಿಗೆ ಇಷ್ಟ ಆಗಲ್ಲ, ನೀನ್ ಹಂಗ್ ಮಾಡಿದ್ಯಾ, ನೀ ಇವ್ರಿಗೆ ಇಷ್ಟ ಇಲ್ಲ, ಟಿಫನೇ ಇಷ್ಟ ಇಲ್ಲ ಅವರಿಗೆ.
ಹ್ಞೂ ಗೈಸ್, ಒಂದು ನಿಮಿಷ ಇರೋ, ನಾನು ಹೇಳ್ತೀನಿ.
ಆ ಟಿಫನ್ ಇಷ್ಟ ಇಲ್ದೋಗಿರೋದಕ್ಕೆ ನೀನ್ ಚೆನ್ನಾಗ್ ಮಾಡಿಲ್ಲ, ನೀನ್ ಹಂಗ್ ಮಾಡಿದ್ಯಾ ಹಿಂಗ್ ಮಾಡಿದ್ಯಾ ಅಂತ ಸುಳ್ಳು ಹೇಳ್ತಾರೆ.
ಇಲ್ಲ ಗೈಸ್, ಅದೇನಾಯ್ತು ಗೊತ್ತಾ, ಮೊನ್ನೆ ಉಪ್ಪಿಟ್ಟು ಮಾಡೋಳೆ, ವಾವ್ ಸೂಪರ್ ಆಗೈತೆ, ವಾವ್ ಸೂಪರ್ ಆಗೈತೆ ಅಂತ ಮನ್ಸಲ್ಲಿ ಅನ್ಕೊಂಡು ತಿಂತಾ ಇದ್ದೀನಿ, ಸೂಪರ್ ಅನ್ನಿಸ್ತಾ ಇದೆ ತಿನ್ನೋಕ್ಕೆ. ಅದೇ ಉಪ್ಪಿಟ್ಟು ಸುಮ್ಮನೆ ತಿಂದಿದ್ರೆ ಚೆನ್ನಾಗೇ ಅನ್ಸಲ್ಲ, ಹಂಗಿರುತ್ತೆ ಉಪ್ಪಿಟ್ಟು ಅದು. ಯಾಕೆ ಅಂತ ಗೊತ್ತಿಲ್ಲ. ನಾನು ಮನ್ಸಲ್ಲಿ ಅನ್ಕೋಬೇಕು ವಾವ್ ಸೂಪರ್ ಆಗೈತೆ, ವಾವ್ ಸೂಪರ್ ಆಗೈತೆ ಅಂತ ಅನ್ಕೊಂಡ್ರೆ ಮಾತ್ರ ಅದು ನನಗೆ ಚೆನ್ನಾಗೈತೆ ಅಂತ ಅನ್ಸುತ್ತೆ.
ಅನ್ಕೊಂಡೇ ತಿನ್ಬೇಕು.
ಇಲ್ಲಾಂದ್ರೆ ತಿನ್ನೋಕೆ ಆಗಲ್ಲ, ಅಷ್ಟು ಖರಾಬಾಗಿರುತ್ತೆ ಇವಳು ಮಾಡೋ ಉಪ್ಪಿಟ್ಟು.
ಏನ್ ಡೌ ಮಾಡ್ತೀಯ ಮಧು?
ಡವ್ವಲ್ಲ, ನಿಜ ಇದು.
ಆಯ್ತು, ನಾವ್ ಇನ್ಮೇಲೆ ನಾನು ಏನಾರ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೋತೀನಿ, ನಿಮಗ್ ಬೇರೆ ಮಾಡ್ತೀನಿ, ಓಕೆನಾ?
ಓಕೆ, ನನಗೆ ಫ್ರೈಡ್ ರೈಸು ಈ ಥರ ಎಲ್ಲ ಮಾಡು.
ನನಗೆ ಅವಲಕ್ಕಿ ಉಪ್ಪಿಟ್ಟು, ಈ ಪುಳಿಯೋಗರೆ ಅದೆಲ್ಲ ಇಷ್ಟ. ಇವ್ರಿಗೆ ಅದೆಲ್ಲ ಇಷ್ಟ ಇಲ್ಲ. ಬರೀ ಬೇಕಾದ್ರೆ ಡೈಲಿ ಪಲಾವು, ಇಡ್ಲಿ, ಪೂರಿ, ಚಪಾತಿ, ರೊಟ್ಟಿ ಅಂತದ್ ಮಾಡ್ಕೊಟ್ರೆ ಡೈಲಿ ತಿಂತಾರೆ.
ಹ್ಞೂ
ನನಗೆ ಪಲಾವು, ಪುಳಿಯೋಗರೆ, ಚಿತ್ರಾನ್ನ ಚಿತ್ರಾನ್ನ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಏನೋ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು ಅಂಥವೆಲ್ಲ ಇಷ್ಟ ನನಗೆ.
ಹ್ಞೂ
ಯಾಕೆಂದ್ರೆ ನಮ್ಮ ಅಜ್ಜಿ ಮಾಡೋದು ಅವಲಕ್ಕಿ ಉಪ್ಪಿಟ್ಟು ಸಖತ್ತಾಗಿರೋದು. ನಾನು ನನಗೆ ಮಾಡೋದು ನಮ್ಮ ಅಜ್ಜಿ ಸರ್ ಹಂಗೆ.
ಸರಿ, ಓಕೆ ಗೈಸ್, ಸಿಗ್ತೀವಿ ಆಮೇಲೆ. ನೀರು ತಗೊಂಬರ್ಬೇಕು, ನೀರು ತಗೊಂಬಂದು.
ನಮ್ಮ ಅಜ್ಜಿಯನ್ನ ನೀವು ನೋಡಿಲ್ಲ ಗೈಸ್, ತೋರಿಸಿಲ್ಲ ನಮ್ಮ ಅಜ್ಜಿನ ಅನ್ಸುತ್ತೆ.
ತೋರಿಸಿದೀವಿ. ನೀನು ಹೆಗ್ಲ ಮೇಲೆ ಕೂತ್ಕೊಂಡು ಮಾತಾಡಿದ್ದೀಯ ಗೊತ್ತಾ ಒಂದು ವಿಡಿಯೋದು?
ಹೆಗ್ಲು ಮೇಲೆ ಕುತ್ಕೊಂಡು,
ಅಲ್ಲ, ಹೆಗ್ಲ ಮೇಲೆ ಕೈ ಹಾಕೊಂಡು, ಹೆಗ್ಲ ಮೇಲೆ ಕೈ ಹಾಕೊಂಡು
ಹೆಗ್ಲು ಮೇಲೆ ಕೈ ಅದು ಹಾಕಿಲ್ಲ ಅನ್ಸುತ್ತೆ ರೀ.
ಹಾಕಿದೀಯ.
ಹೌದಾ?
ನಾನೇ ಎಡಿಟ್ ಮಾಡಿದ್ದೀನಿ ಅದು.
ನಂಗೆ ಗೊತ್ತಿಲ್ಲ. ಒಳ್ಳೆ ನಮ್ಮ ಅಜ್ಜಿ ನೋಡಿಲ್ಲ ಅಂತ ಅನ್ಕೊಂಡಿದ್ದೀನಿ ನಿಮ್ಗೆ.
ತುಂಬ ಹಳೆ ವಿಡಿಯೋ, ಅದೆಲ್ಲ ಸಿಗಲ್ಲ ಬಿಡಿ ಇವಾಗ.
ಅಂದ್ರೆ
ಓಕೆ ಗೈಸ್, ಆಮೇಲೆ ಸಿಗ್ತೀವಿ ಮತ್ತೆ. ನೋಡಿ ಗೈಸ್, ಕಾಫಿ ಕಾಯಿಸ್ಕೊಟ್ಟು ನಮ್ಮ ಅಮ್ಮಂಗೆ ಏನಂತ ಇದ್ದಾರೆ ಅಂತ ತಣ್ಣಗಾಗ್ಬಿಟ್ಟೈತೆ. ಇಷ್ಟೊತ್ತಕ ನಿಮ್ಮ ಜೊತೆ ಮಾತಾಡ್ಬಿಟ್ಟು ಆಫ್ ಮಾಡಿದ್ನಲ್ಲ, ಅದಕ್ಕೆ ಮತ್ತೆ ಬಿಸಿ ಮಾಡಿ ಹಾಕ್ಕೊಟ್ಟಿದ್ದೀನಿ, ತಣ್ಣಗಾಗೈತೆ ಅಂತ ಹೇಳ್ತಾ ಇದ್ದಾರೆ. ಬಾಬ್ ಕಟಿಂಗ್ ನೋಡಿ ಹೆಂಗೆ ಕಾಣ್ತಾರೆ. ಕುಡಿ ಒಂದೇ ಸಲ ಎತ್ತು ನೋಡೋಣ, ತಣ್ಣಗಾಗಿದ್ರೆ. ಹಂಗಲ್ಲ, ಎತ್ಕೊಂಡು ಕುಡಿಬೇಕು.
ಮತ್ತೆ ಬಿಸಿ ಮಾಡಿಲ್ಲ,
ನಾನು ಎಷ್ಟೊಂದು ಕೊಡ್ತೇನೆ,
ಅದು ಒಂಥರ ಬೆಚ್ಚಗಾದಂಗೆ ಆಗ್ಬಿಟ್ಟೈತೆ, ಅದಕ್ಕೆ.
ಎಷ್ಟೊಂದು ಕೊಡ್ತೀನಿ.
ತಳಪ್ಪ ಕುಡಿಯಪ್ಪ ಎತ್ಕೊಂಡು.
ಇಲ್ಲ
ಸುಡ್ತಾ ಇದೆ, ನಾನೇ ಸುಟ್ಕೊಂಡೆ. ಹೌದಾ?
ತಗ ಎತ್ಕೊಂಡು ಕುಡಿ, ಅದು ಬೆಚ್ಚಗಾಗೈತೆ, ಆದರೆ ಎತ್ಕೊಂಡು ಕುಡಿಯೋಷ್ಟು ತಣ್ಣಗಾಗಿಲ್ಲ.
ಇಲ್ಲ,
ಸುಡ್ತಾನೆ ಐತೆ, ಬೆಚ್ಚು ಅಂತಾನು ಅನ್ಸ್ಲಿಲ್ಲ ನಂಗೆ. ಅಂದ್ರೆ ನಿಮ್ ಜೊತೆ ಮಾತಾಡ್ಕೊಂಡು ಇದ್ ಮಾಡಿ ತುಂಬಾ ಹೊತ್ತು ಮಾತಾಡ್ದೆ ನಾನು.
ಬೇಗ ಕೊಡಪ್ಪ, ಬೇಗ
ಆಮೇಲೆ ಆಫ್ ಮಾಡಿದ್ರು, ಮತ್ತೆ ಇವಾಗ ಬಿಸಿ ಮಾಡಿ
ಮತ್ತೆ ಬಿಸಿ ಮಾಡಿ.
ಕೊಡು, ಬೇಗ ಕೊಡು,
ಕೊಟ್ಟಿದ್ದು. ಅದ್ ಹೇಳ್ಬಿಟ್ರಲ್ಲ.
ಅಯ್ಯೋ, ಅದನ್ನ ಹಿಂಗೆ ಮಾಡಿದ್ನಲ್ಲ, ಮೇಲೆ ಕೆಳಗೆ ಮಾಡಿದ್ನಲ್ಲ, ಅದು ಒಂದು ಸ್ವಲ್ಪ ಗಾಳಿಗೆ.
ಬೇಗ ಕೊಡು, ಬೇಗ ಕೊಡು.
ಬೇಗ ಬಲು.
ಅದು ಸಕ್ಕತ್ತಾಗಿ ಇಟ್ಟಿದ್ದಾರೆ ಕಾಫಿನ,
ಬೇಗ.
ಬೇಗ ಬಲು.
Thank you.
ಚೆನ್ನಾಗಿ.
ಬೇಗ ಬೇಗ ಬಲು.
ನೋಡಿ ಗೈಸ್,
ಈ ಥರ ಹುಳ ಆಗಿತ್ತು ಗೈಸ್, ನಾನು ಅದಕ್ಕೇನೆ ಹೇಳ್ತಿದ್ದೀನಿ, ಇದು ತುಂಬ ಹುಳ ಆಗಿತ್ತು ತುಂಬ.
ಈ ಥರ ಹುಳ ಆಗಿರೋದು ಬೇಡ, ಅರ್ಧ ಹುಳ ಒಂದೊಂದು ತೂತ ಇರೋದು ಹಾಕು ಅಂತ ಹೇಳಿದ್ದೀನಿ ಗೈಸ್.
ಆಹಾ ಆಹಾ ಆಹಾ, ನಾನು ಇಲ್ಲ ಇಲ್ಲ ಗೈಸ್, ಇದೇ ತರ ಹುಳ ನಾನು ಹೇಳಿದ್ದು ಹುಳ ಆಗಬೇಕು ಕಣೋ ಮುದ್ದು ತುಂಬಾ ಅಂದ್ರೆ, ಏ ಪರವಾಗಿಲ್ಲ ಹಾಕು, ಏನಾಗಲ್ಲ, ಚಿಕನ್ ಕೋಳಿನೇ ತಿಂತಿರಂತೆ ಇದೇನ್ ತಿನ್ನಲ್ವಾ ಅಂತ.
ಅಲ್ಲ ಗೈಸ್, ಈ ಸಣ್ಣ ಹುಳ ತಿನ್ನೋಕ್ಕಾಗಲ್ಲ, ಅಷ್ಟಿಷ್ಟಪ್ಪ ಕೋಳಿ ತಿಂತಾರೆ. ಅಮ್ಮ ಕೋಳಿ ಹೋಗ್ಲಿ, ಕುರಿ ಎಷ್ಟಿಷ್ಟಪ್ಪ ಇರುತ್ತೆ ಅದನ್ನೇ ತಿಂತೀರಾ? ಹಾಂ
ಆ ಕುರಿ ತಿಂದೇ ಇಲ್ಲ ಬಾ ಮುದ್ದು.
ನೋಡಿ ಗೈಸ್, ಅರ್ಧಕ್ಕರ್ಧ ವೇಸ್ಟ್ ಮಾಡೋರಲ್ಲ.
ವಿಡಿಯೋದಲ್ಲಿ ನೋಡೋರೆ ಆಮೇಲೆ
ನಾನೇನಾರು ಇವಾಗ ಏನಾರು ಅಂದರೆ ಆಯ್ತು ಬಿಡು ಮಾಡಲ್ಲ.
ವೇಸ್ಟ್ ಇಲ್ಲ. ನೋಡಿ ಗೈಸ್, ನಾನು ಹೇಳ್ತೀನಿ, ಇದನ್ನ 2 ದಿನ ಮಾಡ್ತೀನಿ ಈ ಸೊಪ್ಪನ್ನ, ಈ ಸೊಪ್ಪನ್ನ 2 ದಿನ ಮಾಡ್ತೀನಿ, ಈ ಸೊಪ್ಪನು ಅಷ್ಟೇ, ಇದನ್ನು 2 ದಿನ ಮಾಡ್ತೀನಿ.
ಹಾಂ ಹಾಂ
ಕಸ ಐತ್ಲಲ್ಲ ಹೆಂಗ್ ಮಾಡಕ್ಕಾಗುತ್ತೆ, ಅದ್ರಲ್ಲಿ ಕಸನೇ ಅರ್ಧ ಐತೆ ನೋಡಿ.
ಹ್ಞೂ
ಇದು ಜಾಸ್ತಿ ಇಲ್ವಾ, ಅದ್ರಲ್ಲಿ ಎಷ್ಟು ಒಂದ್ ಕಟ್ಟಲ್ಲಿ ಎಷ್ಟೈತೆ ಅದಕ್ಕಿಂತ ಜಾಸ್ತಿನೇ ತಕೊಂಡಿದ್ದೀನಿ ಅಲ್ವಾ.
ಓಕೆ, ಯಾವುದೋ ಮೆಸೇಜ್ ಬಂತು.
ಅಪ್ಪ ಅಪ್ಪ ಬೇಗ ಬೇಗ
ಏನ್ ಮೆಸೇಜು,
Salary credited.
ಬಲಪ್ಪ. ಬೇಗ ಬಲು.
ಏನ್ ಅರ್ಥ ಆಗ್ಲಿಲ್ಲ.
ಫ್ರೆಂಡಿಗೆ 3,000 ಬೇಕು ಅಂತ ಕೇಳ್ದ, ಕೊಟ್ಟೆ, ಅದು ಮೆಸೇಜ್ ಬಂತು.
ಬೇಗ ಬಲು. ಬೇಗ ಬಲು.
ನಮ್ಮ ನವಿ ಕೇಳ್ದವ್ರಿಗೆಲ್ಲ ಕೊಟ್ಟು ಕೊಟ್ಟು ಕೇಳ್ದೆಲ್ಲ ವಾಪಸ್ ಹಂಗೆ ಇರು
ಬೇಗ ಬಲು.
ಅಂತ ಮನಸ್ಸೆಲ್ಲ ಬೈಕತಾ ಇರ್ತಾರೆ.
ಸುಮ್ಮನೆ ಇಲ್ಲ.
ಎಷ್ಟೋ ಜನಕ್ಕೆ ಸಾಲ ಕೊಡ್ತೀವಲ್ಲ ಗೈಸ್, ಅವ್ರು ವಾಪಸ್ಸೇ ಕೊಡಲ್ಲ. ಈ ಸಾಲ ಇಸ್ಕೋಬೇಕಾರೆ
ಅಲ್ಲ, ನಾನ್ ಇನ್ನೊಂದ್ ಅನ್ಕೊಳ್ಳೋದು ಮನ್ಸಲ್ಲಿ, ನಾವು ಸಾಲ ಕೊಡೋಷ್ಟು ದೊಡ್ಡವರಾಗಿಲ್ಲ ನಿಜವಾಗ್ಲೂ.
ಹಾಂ ಏನೋ ಕಷ್ಟ ಅಂತ ಕೇಳಿದ್ರು ನಮ್ಮ ಹತ್ರ
ಕಷ್ಟ ಅಂತ ಕೇಳಿದ್ರಪ್ಪ, ನಮಗೆ ಕಷ್ಟಕ್ಕೆ ಯಾರು ಆಗೋರು ಹೇಳು?
ಯಾರೂ ಆಗಿಲ್ಲ.
ಹಾ, ಮತ್ತೆ ನಮ್ಗೆ ಈಗ ಒಂದು ಹುಷಾರಿಲ್ಲ ಅಂದ್ರೂ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಹೇಳು ನಮ್ಗೆ.
ತಮ್ಮನೆ ಅಂತಾನೆ 2 ಚಾನಲ್ ಶುರು ಮಾಡ್ಕೊಟ್ಟಿದ್ದೀನಿ, ಫೇಸ್ಬುಕ್ಕಲ್ಲೂ ಶುರು ಮಾಡಿದ್ದೀನಿ, ಯೂಟ್ಯೂಬಲ್ಲೂ ಮಾಡಿದ್ದೀನಿ.
ಅದ್ರಲ್ಲಿ ಏನಂದ್ರೆ ದುಡ್ಡು ಖರ್ಚು ಮಾಡ್ಬೇಕು ದುಡ್ಡು ಮಾಡಕ್ಕೆ. ಏನಂದ್ರೆ ಫೇಸ್ಬುಕ್ ಅಲ್ಲಿ ಬಿಡಿ ರೀಲ್ಸ್ ಮಾಡಿದ್ರು ಹೋಗುತ್ತೆ ಅದು, ಏನಾರ ಕ್ವಶನ್ ಆಗ್ಲಿ ಏನಾರ ಬೇರೆದ್ರಲ್ಲಾಗ್ಲಿ. ಯೂಟ್ಯೂಬಲ್ಲಿ ಅಂತೂ ಫೇಮಸ್ ಆಗೋಕ್ಕೆ, ಫುಲ್ ರೀಚ್ ಮಾಡೋಕ್ಕೆ ತುಂಬ ಕಷ್ಟ ಬೀಳಬೇಕು. ಯೂಟ್ಯೂಬಲ್ಲಿ ಬರೀ ಹುಡುಗಿರೇ ನಮ್ಮಂಗೆ ನೋಡೋರು ಇರ್ತಾರೆ. ನಮಗೂ ಅದೇ ಥರ ಆಸೆ ಆಗೋದು, ಯಾರಾದ್ರು ಒಂದು ವಸ್ತು ತೊಗೊಂಡ್ರಾ ಅದು ಹೆಂಗೈತೆ, ಏನೋ ಬೇರೆ ರೀತಿ ಹೊಸದಾಗಿ ಬಂದೈತಾ ಅದನ್ನ ನೋಡೋಕೆ ಇಷ್ಟಪಡ್ತಾರೆ. ಯಾವ್ದಾರು ಪಾತ್ರೆ, ಏನಾರು ಒಡವೆ, ಚಿನ್ನ, ಆಮೇಲಿಂದ ಬಟ್ಟೆ, ಆ ಥರ ಸ್ಯಾರಿ ಅಂತ ನೋಡೋಕೆ ಇಷ್ಟಪಡ್ತಾರೆ ಯೂಟ್ಯೂಬಲ್ಲಿ. ಆಮೇಲೆ ಅಡುಗೆ, ನಮ್ಮ ಅಡುಗೆದು ನಮ್ದ್ರಲ್ಲಿ ನೋಡಲ್ಲ. ಯಾಕೆಂದ್ರೆ ನಮ್ಮನೆ ಫಸ್ಟ್ ಹೇಳ್ತಾರ ಹಿಂಗೆ ವಿಡಿಯೋದಲ್ಲಿ ಇವಾಗ ಹೇಳಿದ್ರಲ್ಲ ಹಂಗೆ, ನೀನು ಚೆನ್ನಾಗಿ ಮಾಡಲ್ಲ ಹಂಗೆ ಹಿಂಗೆ ಅಂತ. ಅವ್ರು ಏನ್ ಗೊತ್ತಾ, ಇವಳು ಚೆನ್ನಾಗಿ ಮಾಡಲ್ಲ ಇವಳು ಯಾಕೆ ನೋಡೋಣ ಅಂತ ಹೋಯ್ತಾರೆ. ಆಮೇಲೆ ಅದು ನಮ್ಮನೆ ಗೊತ್ತೇ ಇಲ್ಲ, ಸುಮ್ಮನೆ ಹೇಳ್ತಾರೆ. ನಂಗೆ ರೇಗ್ಸಕ್ಕೋಸ್ಕರನಾರ ಇವಳು ಚೆನ್ನಾಗಿ ಮಾಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಏನ್ ಚೆನ್ನಾಗಿ ಮಾಡಿಲ್ಲ ಹೇಳು?
ನಮಗೆ ಯೂಟ್ಯೂಬ್ ಏನು ಮಾಡ್ರೋ ಕೈ ಹಿಡಿತಾ ಇಲ್ಲ ಗೈಸ್, ಎಷ್ಟೇ ಪ್ರಯತ್ನ ಪಡ್ರು.
ಫೇಸ್ಬುಕ್ಕಲ್ಲಿ ಹಿಡಿದೈತೆ, ಆದ್ರೆ ನಮಗೆ ಆಯ್ತೆ ಇಲ್ಲ. ಮಕ್ಳು ಇಟ್ಕೊಂಡು ನಾವು ಇವ್ರ ಕೆಲ್ಸಕ್ಕೆ ಹೋಗ್ಕೊಂಡು ನಾನು ಒಬ್ಳೆ ಮನೇಲಿ ಇಟ್ಕೊಂಡು ಮಾಡಕ್ಕೆ ತುಂಬಾ ಕಷ್ಟ ಅನ್ಸುತ್ತೆ ಗೈಸ್.
ಫೇಸ್ಬುಕ್ ಥರ ನಮ್ಮದು ಯೂಟ್ಯೂಬು.
ಒಬ್ರೊಬ್ರಿಗೆ ಆಗುತ್ತೆ, ಅವ್ರ ವಯಸ್ಸು ತಕ್ಕನಾಗ ನೀವು ಹೇಳ್ಬೋದು. ಒಬ್ರೊಬ್ರು ಬೇರೆಯವರು ಅವ್ರು ಇಬ್ರು ಮಕ್ಳು ಇಟ್ಕೊಂಡು ಮಾಡಲ್ವಾ ಯೂಟ್ಯೂಬ ಹಂಗೆ ಹಂಗೆ ಅಂತ. ಅವ್ರ ಗಂಡ ಸಪೋರ್ಟ್ ಮಾಡ್ತಾರೆ, ಅವ್ರ ಗಂಡ ಕೆಲ್ಸಕ್ಕೆ ಹೋಗಲ್ಲ ಅನ್ನಂಗಿರುತ್ತೆ. ನಮ್ಮಲ್ಲಿ ಏನು ನಮ್ಮನ್ನ ಕೆಲ್ಸಕ್ಕೆ ಹೋಗ್ಲೇಬೇಕು, ನಮ್ಮ ಮನೆ ನಡಿಬೇಕು ಅಂತ ಅಂದ್ರೆ.
ನಮ್ಮ ಜೀವನ ನಡಿಬೇಕು ಅಂತ ಅಂದರೆ. ಆಮೇಲೆ ನನ್ನ ಅಪರೂಪಕ್ಕೆ ಅವ್ರಿದ್ದಾಗ ವಿಡಿಯೋ ಮಾಡ್ಕೋತೀವಿ ಅಷ್ಟೇ. ನನ್ನ ಒಬ್ಳ ಕೈಲಿ ಇವ್ರಿಬ್ರು ನೋಡ್ಕೊಂಡು ಮಾಡೋಕ್ಕಂತೂ ಆಗತ್ತೇ ಇಲ್ಲ ಗೈಸ್. ಯಾಕೆಂದ್ರೆ ನನ್ನ ಏಜಿಗೆ ನನಗೆ ಇದೇ ದೊಡ್ಡದು ಅನ್ಸುತ್ತೆ ನನಗೆ, ವಿಡಿಯೋ ಮಾಡೋದು, ಕೆಲಸ ಮಾಡೋದು, ಮಕ್ಳು ನೋಡ್ಕೊಳ್ಳೋದು ಅದೆಲ್ಲ.
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ನಮ್ಮನೆ ನಂಗೆ ಖುಷಿ ಪಡುತ್ತೆ, ಇಷ್ಟೆಲ್ಲ ಮಾಡ್ತೀಯಲ್ಲ ನೀನು ಅಂತ ಅಂದ್ಬಿಟ್ಟು.
ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಟೈಮ್ ಆಗೋಯ್ತು.
ನೋಡಿ, ಹಿಂಗೆ ಮಕ್ಳು ಹೊಡೆಯೋದು. ನಂಗೆ ಅಮ್ಮಂಗೆ ಬೆಲೆ ಇಲ್ಲ ಗೈಸ್.
ಬಾಯ್ ಮಾಡ್ರಿ ಮಕ್ಕಳ.
ನಮ್ಮನೆಯವರು ಸದಾ ಕೊಟ್ಟಿರೋದು ಇದೆಲ್ಲ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಮಾತಾಡ್ತಾ ಇದ್ರೆ ನೋಡಿ ಹೆಂಗೆಂಗೆ ಇದ್ ಮಾಡ್ತಾರೆ ಅಂತ.
Okay, bye bye. ಬಿಟ್ರೆ ಇವಳು ಕತೆಗಳು ಗೋಳು ಹೇಳ್ಕೊಂಡು ಕೂತವಳು ಇಲ್ಲಿ. ಬಾಯ್ ಮಾಡ್ರಮ್ಮ. ಬಾಯ್ ಮಾಡು ಖುಷಿ, ಬಾಯ್ ಮಾಡು. ಗುಡ್ ಮಗನೇ, ನಿನಗೆ ಮಾತ್ರ ಹಾಲು ಕೊಡ್ತೀನಿ ಬಾ, ಇವನಿಗೆ ಕೊಡಲ್ಲ. ಬಾಯ್ ಬಾಯ್ ಮಾಡ್ರಿ.
ಬಾಯ್.
ಇನ್ನೂ ಮಾತಾಡ್ಬೇಕಾ? ಸಾಕು.
ಆಯ್ತು, ಬಾಯ್.
ಇದೇ 30 ನಿಮಿಷ ಆಗೈತೆ.
ಆಯ್ತು, ಬಾಯ್.
ನಾಳೆಗೆ ಎಡಿಟ್ ಮಾಡಿದ್ವಿ.
ಆಯ್ತು, ಬಾಯ್.
ಇವಳೇ ಎಡಿಟ್ ಮಾಡೋದು ಗೈಸ್.
ಆಯ್ತು, ಬಾಯ್. ಆಯ್ತು, ಬಾಯ್.
ಅವಾಗ ನೋಡು ಅಷ್ಟೊಳಗೆ
ಆಯ್ತು, ಬಾಯ್. ಆಯ್ತು, ಬಾಯ್ ಬಾಯ್ ಬಾಯ್.
ಇದ್ರಲ್ಲಿ ಎಷ್ಟು ಕಟ್ ಮಾಡಿರ್ತಾಳೋ ಗೊತ್ತಿಲ್ಲ ಗೈಸ್. ಮಾತಾಡೋದೇನೋ ಮಾತಾಡ್ಬಿಟ್ಟವಳು ಇವಾಗ. ನಾಳೆ ಎಡಿಟಿಂಗಲ್ಲಿ ಎಷ್ಟು ಕಟ್.
ಏನು ಎಡಿಟ್ ಮಾಡಲ್ಲ, ಹಂಗೆ ಹಾಕ್ತೀನಿ ನೋಡಿ.
ಹೌದಾ? ಓಕೆ. ಸುಟ್ಟ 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 ಮಗನೇ, ಸುಡ್ತೈತೆ. ಉಫ್ ಮಾಡ್ಕೊಂಡು ಕುಡಿ, ಉಫ್ ಮಾಡು, ಉಫು. Okay guys, bye bye.
Bye bye.